ಆ ದಿನ ಮಂಗಳವಾರವಾಗಿತ್ತು. ಅಮಾವಾಸ್ಯೆಯ ರಾತ್ರಿ, ಚಂದ್ರಗ್ರಹಣ ಇವು ಮೂರು ಒಟ್ಟಿಗೆ ಸೇರುವುದು ಎಷ್ಟೋ ವರ್ಷಗಳಿಗೊಮ್ಮೆ ದುಷ್ಟಶಕ್ತಿಯನ್ನು ಆಮಂತ್ರಿಸಲು ಒಳ್ಳೆಯ ಸುದಿನ. ಇಂದು ಸ್ಮಶಾನದಲ್ಲಿ ಕೇರಳದ ಹೆಸರಾಂತ ಮಾಂತ್ರಿಕ ನಂಬೂದರಿ ಉರಿಯುತ್ತಿರುವ ಚಿತೆಯ ಮುಂದೆ ಪದ್ಮಾಸನ ಹಾಕಿ ಕುಳಿತಿರುತ್ತಾನೆ. ಚಿತೆಯ ಬೆಳಕನ್ನು ಬಿಟ್ಟರೆ ಮತ್ತೆಲ್ಲ ಕಡೆಯೂ ಕಗ್ಗತ್ತಲು. ಕಣ್ಣನ್ನು ಬೆರಳಿನಿಂದ ಉಜ್ಜಿಕೊಂಡು ನೋಡಿದರೂ ಏನೂ ಕಾಣಿಸುವುದಿಲ್ಲ, ಅಷ್ಟೊಂದು ಕತ್ತಲು. ಅದರ ನಡುವೆ ಮೈಕೊರೆಯುವ ಚಳಿ ಬೇರೆ. ಆ ಚಳಿಯಲ್ಲಿಯೂ ನಂಬೂದರಿ ತನ್ನ ಮುಂದೆ ಇರುವ ಕೊಡಪಾನದಿಂದ ನೀರನ್ನು ತೆಗೆದು ತಲೆಯ ಮೇಲೆ ಸುರಿದುಕೊಳ್ಳುತ್ತಾನೆ. ಒಂದು ಸಲದ ಮಂತ್ರೋಚ್ಚಾರಣೆಯಾದ ನಂತರ ಶುದ್ಧವಾಗಬೇಕು. ಆ ಸಲುವಾಗಿಯೇ ನೀರನ್ನು ತಲೆಯ ಮೇಲೆ ಸುರಿದುಕೊಂಡು ಚಿತೆಯಿಂದ ಉರಿದು ಉಳಿದ ಬೂದಿಯನ್ನು ಮೃಗಲ್ಲ ಬಳಿದುಕೊಳ್ಳುತ್ತಾನೆ. ಚಳಿಯಿಂದ ನಡುಗುತ್ತಿದ್ದರೂ ಮಂತ್ರೋಚ್ಚಾರಣೆಯ ಲಯ ತಪ್ಪುವ ಹಾಗಿಲ್ಲ. ಹಾಗೊಂದು ವೇಳೆ ತಪ್ಪಿದ್ದೇ ಆದಲ್ಲಿ ಯಾರು ಮಂತ್ರೋಚ್ಚಾರಣೆ ಮಾಡುತ್ತಿದ್ದಾರೋ ಅವರು ರಕ್ತ ಕಾರಿಕೊಂಡು ಸ್ಥಳದಲ್ಲೇ ಪ್ರಾಣ ಬಿಡುತ್ತಾರೆ. ಅದರ ಲಯ ತಪ್ಪುವ ಹಾಗೆಯೇ ಇಲ್ಲ. ಓಂ ರೀಂ ಓಂ ಸ್ವಾಹ ಪಟ್ ಎನ್ನುತ್ತಾ ಕಪ್ಪು ಬೆಕ್ಕಿನ ರಕ್ತವನ್ನು ಎದುರಿನ ಸಮಾಧಿಯ ಮೇಲೆ ಹಾಕುತ್ತಾನೆ. ಮತ್ತೆ ಮಂತ್ರೋಚ್ಚಾರಣೆ ಮಾಡುತ್ತಾನೆ. ಓಂ ರೀಂ ಓಂ ಸ್ವಾಹ ಪಟ್. ಒಳಗೆ ಮಲಗಿದ ಶವಕ್ಕೆ ಚಾಲನೆ ಬರುತ್ತದೆ. ಮಗ್ಗುಲು ಬದಲಿಸುತ್ತದೆ. ಮರದ ಮೇಲೆ ಕುಳಿತಿರುವ ಗೂಬೆ ಭೀತಿಯ ಕಣ್ಣಿನಿಂದ ನೋಡುತ್ತದೆ. ಬಾವಲಿಗಳು ಪಟಪಟ ಎಂದು ರೆಕ್ಕೆಯನ್ನು ಬಡಿಯುತ್ತದೆ. ಗಾಳಿಗೆ ವೇಗ ಹೆಚ್ಚುತ್ತದೆ. ಚಳಿ ಅಧಿಕವಾಗುತ್ತದೆ. ಓಂ ರೀಂ ಓಂ ಸ್ವಾಹ ಪಟ್ ಎಂದು ಮತ್ತೊಂದು ಬಾರಿ ರಕ್ತವನ್ನು ಸಮಾಧಿಯ ಮೇಲೆ ಹಾಕುತ್ತಾನೆ. ಬಿರುಗಾಳಿ ಸುಯ್ಯ.